ವಾಹನ ಚಾಲನೆಯಲ್ಲಿ ಅತಿ ಸೂಕ್ಷ್ಮ ಮತ್ತು ಅಪಾಯ ಇರುವ ಬೈಸಿಕಲ್ಗೆ ಒಂದು ಶತಮಾನದ ಇತಿಹಾಸ ಇದೆ. ಒಂದು ಕಾಲಕ್ಕೆ ಮನೆಯಲ್ಲಿ ಅಥವಾ ವ್ಯಕ್ತಿಯಲ್ಲಿ ಸೈಕಲ್ ಇದ್ದವರೇ ಶ್ರೀಮಂತರು. ಅದೇ ಸೈಕಲ್ನಲ್ಲಿ ನಾನಾ ಕಸರತ್ತು ಮಾಡಿ ಬದುಕು ಕಟ್ಟಿಕೊಳ್ಳುವ ತಂಡ ರಾಜ್ಯದಲ್ಲಿ 20ರಷ್ಟಿದೆ. ಬ್ರಹ್ಮಾವರ ಮಟ್ಪಾಡಿಯಲ್ಲಿ 2 ದಿನದಿಂದ ತುಮಕೂರು ಜಿಲ್ಲೆಯ ಉಳಿಯಾರಿನ ಶ್ರೀ ಚಾಮುಂಡೇಶ್ವರಿ ಕಲಾ ತಂಡದ ಗಂಗಾಧರ ಎನ್ನುವವರು 24 ವರ್ಷದಿಂದ ಮುನ್ನಡೆಸಿಕೊಂಡು ಬಂದ ತಮ್ಮ ಬಳಗದೊಂದಿಗೆ ಬೀಡು ಬಿಟ್ಟು ನಾನಾ ಸೈಕಲ್ ಸರ್ಕಸ್ ಮಾಡಿ ಗ್ರಾಮೀಣ ಜನರಿಗೆ ಮನೋರಂಜನೆ ಮತ್ತು ಅಚ್ಚರಿಗೆ ಸಾಕ್ಷಿಯಾಗಿದ್ದಾರೆ. ಸೈಕಲ್ನಲ್ಲಿ ಬೆಂಕಿ ಆಟಗಳು, ತೀರಾ ಕೌತುಕದ ಬ್ಯಾಲೆನ್ಸಿಂಗ್ ಜೊತೆಗೆ ಹತ್ತಾರು ಟ್ಯೂಬ್ ಲೈಟ್ಗಳನ್ನು ಒಂದೇ ಬಾರಿಗೆ ಎದೆ ಭಾಗದಿಂದ ಒಡೆಯುವ ಮತ್ತು ಜೀವಂತ ಸಮಾಧಿ ಸೇರಿದಂತೆ ಅನೇಕ ಸಾಹಸ ಪ್ರದರ್ಶನವನ್ನು ನೀಡಿದ್ದಾರೆ.
ಕೂಡ ತುಮಕೂರು ಜಿಲ್ಲೆ ಉಳಿಯಾರು ಗ್ರಾಮದವರು, ಉಳಿಯಾರು ಹೋಬಳಿ ನಮ್ಮದು. ನಾವೆಲ್ಲ ಗ್ರಾಮದಲ್ಲೂ ಕೂಡ ನಮ್ಮ karnataka ಭಾಗದ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ, ಚಿಕ್ಕ ಚಿಕ್ಕ ಗ್ರಾಮಗಳಲ್ಲಿ, ಸಿಟಿಗಳಲ್ಲೆಲ್ಲ ಕಾರ್ಯಕ್ರಮ ನಡೆಸ್ತೀವಿ. ಎಲ್ಲ ಗ್ರಾಮದಲ್ಲೂ ಒಂದು ಅಣ್ಣ ತಮ್ಮನ ರೀತಿಯಲ್ಲಿ, ಮಕ್ಕಳು ರೀತಿಯಲ್ಲಿ ಕೊಂಡು ಎಲ್ಲ ಒಂದು ಸಂತೋಷ ಊರಿಂದ ಊರಿಗೆ ಕಳಿಸ್ಕೊಟ್ಟಿದ್ದಾರೆ. ನಾನು ಕೂಡ ಒಂದೊಂದು ಗ್ರಾಮಗಳಲ್ಲಿ ಈಗ ಎರಡನೇ ಬಾರಿ ಕಾರ್ಯಕ್ರಮ ನಡೆಸಿರೋದು. 5 ವರ್ಷ ಮುಂಚೆಲೆಲ್ಲ ಕಾರ್ಯಕ್ರಮ ಮಾಡಿದ್ದೆ, ಇದು ಎರಡನೇ ಬಾರಿ ಬಂದಿರೋದು. ಎಲ್ಲ ಗ್ರಾಮದಲ್ಲೂ ಕೂಡ ಒಂದು ಪ್ರೀತಿ ಅಭಿಮಾನ.